ಬಂದಾಗ ಯಾಕೆ ಬೇಡ ಅನ್ಬೇಕು?
ಬಂದಾಗ ಯಾಕೆ ಲಕ್ಷ್ಮಿನ್ ಬೇಡ ಅನ್ನೋದು, ಬಾ ಅಮ್ಮ ಅನ್ನೋದು.
ಹಾಂ.
ಬಾ.
ಕೊಟ್ಬಿಡ್ತಾಣ ಅನ್ನೋದು ಪ್ಲಾನ್ ಇತ್ತು. ಅದು Diamond ತಾಂಡಿದ್ದಾಳೆ ಅನ್ನೋ ಹೊತ್ತಿಗೆ.
ಮುಖದಲ್ಲಿ ಮಂದಹಾಸ ಅರಳಿದ್ರೆ ಗೊತ್ತಾಗುತ್ತಲ್ಲ ಬಂತು ಅಂತ. ಸೊ ಬೆಂಗಳೂರಿಗೆ ಬಂದ್ಮೇಲೆ ಸಿ ಟಿ ಆರ್ ಮಿಸ್ ಮಾಡ್ಕೊಳಕ್ಕಾಗತ್ತಾ? ಮಸ್ಟ್ ಟ್ರೈ. ಅದು ಎಷ್ಟು ಸತಿ ಆಗುತ್ತೋ ಅಷ್ಟು ಅಷ್ಟು ಸತಿ ಆದ್ರೂ ಸಿ ಟಿ ಆರ್ ವಿಸಿಟ್ ಮಾಡಲೇಬೇಕು. ಈಗ ಮಲ್ಲೇಶ್ವರಂಗೆ ಬೇರೆ ಕೆಲಸದ ಮೇಲೂ ಬಂದಿದ್ದೀವಿ. ಸೊ ಫಸ್ಟ್ ಸ್ಟಾಪ್ ಬಂದ್ಬಿಟ್ಟು ಸಿ ಟಿ ಆರು. ಯಾಕೆಂದರೆ ಜುಟ್ಟಿಗೆ ಎಲ್ಲ ಅಪ್ಪ ಅಮ್ಮಂಗೆ ಅತ್ತೆಗೆಲ್ಲ ಸೀರೆ ತಗೋಬೇಕು, ನನಗೆ ತಗೋಬೇಕು, ಸ್ವಲ್ಪ ಶಾಪಿಂಗ್ ಮಾಡಬೇಕು. ಸೊ ಹಾಗಾಗಿ ಬಂದಿದ್ದೀವಿ. So first stop C T R ಅಲ್ಲಿ ದೋಸೆ ತಿನ್ಕೊಂಡು ನೆಕ್ಸ್ಟ್ ಶಾಪಿಂಗ್ ಹೋಗ್ಬೋದು.
ಬಂದ?
ಮುಖದಲ್ಲಿ ಮಂದಹಾಸ ಅರಳಿದ್ರೆ ಗೊತ್ತಾಗುತ್ತಲ್ಲ ಬಂತು ಅಂತ. ಸೇಮ್ ಟು ಸೇಮ್ ನೋಡೋದಕ್ಕೆ ಹಂಗೆ ಇದೆ, ಟೇಸ್ಟ್ ನೋಡ್ಬೇಕು.
ಸುರೋಜ್ಕೋ.
ಯಾಕೆ ಕೆನಡಾಲಿ ಇನ್ನೊಂದು ಬ್ರಾಂಚ್ ಇಲ್ಲ?
ಚೆನ್ನಾಗಿದ್ಯಾ?
Same taste.
ಏನು ಮೇಘ, ಫೇಸಸ್ ಕೆನಡ ಬಂದು ನಿಂತ್ಬಿಟ್ಟಿದ್ಯಾ?
ಇಲ್ಲೂ ನೋಡು, ಕೆನಡಾ ಹವಾ ಇದೆ.
ಎಚ್ ಎನ್ ಎಮ್ಗೆ ಹೋಗ್ಬೇಕು ಅಂದಿಲ್ಲ, ನೋಡು ಅಲ್ಲೇ ಇದೆ.
ಹ್ಮ್ ಎಚ್ ಎನ್ ಎಮ್ ಒಂದು ಹೋಗ್ಬೇಕು. ಆ ಪಕ್ಕದಲ್ಲೇ ವೆಸ್ಟ್ ಸೈಡ್ ಒಂದಿದೆ, ಸುಮ್ಮನೆ ಹಿಂಗೆ
ನೋಡು, ಇನ್ನೇ ಅಲ್ಲೂ ಸಿಗುತ್ತೆ ಇಲ್ಲೂ ಸಿಗುತ್ತೆ, ಎಲ್ಲ ಬೇರೆ ಬೇರೆ ಪ್ಯಾಟರ್ನ್ ಅಷ್ಟೇ.
ಹೋಗೋಣ.
ಹ್ಞೂ.
ಸೊ ಜುಟ್ ಬಿಡ್ಸೋದಕ್ಕೆ ಹಾಗೆ ಅಕ್ಷರಾಭ್ಯಾಸ ಎರಡಕ್ಕೂ ಸೇರಿ ಇದ್ದಂಗೆ ಅತ್ತೆ ಮತ್ತೆ ಅಮ್ಮಂಗೆ ನಾನು ವರಮಹಾಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸಾರಿ ತಗೊಂಡೆ. ತುಂಬಾ ಚೆನ್ನಾಗಿತ್ತು, ನಂಗಂತೂ ಸಖತ್ ಇಷ್ಟ ಆಯ್ತು. ಆಕ್ಚುಲಿ ಇನ್ನೊಂದು ಆ ಥರ ಇದ್ದಿದ್ರೆ ಗ್ಯಾರಂಟಿ ನಾನು ನನಗೆ ತಗೋತಿದ್ದೆ. ಅದ್ ಬರೀ ಎರಡೇ ಪೀಸ್ ಇತ್ತು. ಸೊ ಅವ್ರಿಗೆ ಇಷ್ಟ ಆಯ್ತು ಅಂತ ತಗೊಂಡಿದ್ದೀನಿ. ಬಟ್ ಎತ್ತಿಟ್ಕೊಂಡಿರೋದ್ರಿಂದ ನನ್ನ ಮನೆಗೆ ಹೋಗಿ ತೋರಿಸ್ತೀನಿ.
Happy birthday ಹೇಳು.
Happy
Happy
Birthday, happy birthday.
Happy
ಬೇಡವಾ? ಹಾಗೆ ಹಾಗೆ.
ಚೆನ್ನಾಗಿದೆ ಇದು.
ಚೆನ್ನಾಗಿ ಫೋಟೋದಲ್ಲೂ ಇದೆ, ಚೆನ್ನಾಗಿ ಕಾಣತ್ತೆ ಮೇಘ.
ಹೌದಾ? ಅಂದರೆ ಸಾರಿ ವೆಸ್ಟರ್ನ್ ಎರಡಕ್ಕೂ ಚೆನ್ನಾಗಿ. ನನ್ನ ಡೈಮಂಡ್ ನೆಕ್ಲೆಸ್ ಚೈನ್ ಮ್ಯಾಚ್ ಆಗತ್ತೆ,
ಅದಕ್ಕೆ ಮ್ಯಾಚ್ ಏನಿಲ್ಲ, ಬಟ್ ನಿಂಗೆ ಚೆನ್ನಾಗಿ ಕಾಣತ್ತೆ. ಅದಕ್ಕೆ ಮ್ಯಾಚ್ ಏನಾಗಲ್ಲ, ಆದರೆ
ಅದ್ರ ಜೊತೆಗೆ ಹಾಕೋಬೋದು.
ಹಾಕೋಬೋದು. ವೆಸ್ಟರ್ನ್ಗೂ ಆಗುತ್ತೆ, ಇದಕ್ಕೂ ಆಗುತ್ತೆ.
ನೋಡಮ್ಮ,
ಎರಡು ನೋಡಿ,
ಇದು ಆಫೀಸ್ಗೆಲ್ಲ ಚೆನ್ನಾಗಿದೆ,
ಸೀರೆ ಚೆನ್ನಾಗಿದೆ.
ಎರಡಕ್ಕೂ ಚೆನ್ನಾಗಿದೆಯೇ.
ಸೀರೆಗೂ ಚೆನ್ನಾಗಿದೆ, ಇದಕ್ಕೂ ಎರಡಕ್ಕೂ ಚೆನ್ನಾಗಿದೆ.
ಅಂದರೆ ಇದೇನು ಗೊತ್ತಾ, ಹ್ಯಾಂಗಿಂಗ್ ಥರನೂ ಇಲ್ಲ, ಸ್ಟಡ್ ಥರನೂ ಇಲ್ಲ ಅಂತ ನಾನು ಹೇಳ್ತಿರೋದು. ಸ್ಟಡ್ ತೊಗೊಂಡ್ರೆ ತುಂಬ ಚಿಕ್ಕದಾಗತ್ತೆ, ಇದು ಅಟ್ಲೀಸ್ಟ್ ಸ್ವಲ್ಪ ದೊಡ್ಡದಾಗಿದೆ ಡೈಮಂಡು.
ಚೆನ್ನಾಗಿದೆ.
ಹ್ಞೂ ಆಯಿತಾ?
ಆಗ್ತಾ ಇದೆ. ಇನ್ನ ಏನ್ ಕೊಡ್ತೀಯ ರಿಂಗು?
ಅಂಗಡಿನೇ ತೊಗೊಂಡೋಗು
ಅಂಗಡಿನೇ ಬೇಡ, ಅತಿ ಆಸೆ ಇಲ್ಲ.
ಸಾಕು.
ಸೊ ಒಂದು ಇಯರಿಂಗು ಆ್ಯಂಡ್ ಒಂದು ನೋಸ್ ಪಿನ್ ಸೆಲೆಕ್ಟ್ ಆಗಿದೆ. ನೋಸ್ ಪಿನ್ ಅಪ್ಪ ಅಮ್ಮ ಕೊಡ್ಸಿದ್ದು, ಪ್ಲಸ್ ಇಯರಿಂಗು ಇಯರಿಂಗ್ ಪ್ರಶು ಮತ್ತು ಅಪ್ಪ ಅಮ್ಮ ಇಬ್ಬರು ಸೇರಿಸಿ ಕೊಡ್ಸಿದ್ದಾರೆ. ಖುಷಿ ಆಗ್ತಾ ಇದೆ.
ಸೊ ಮೇಘಂದು ನೋಸ್ ಪಿನ್ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಹಾಗೆಯೇ ಅವಳದು ಡೈಮಂಡ್ ಇಯರಿಂಗ್ ಬಂದ್ಬಿಟ್ಟು ಫಾರ್ಟಿ ಫೈವ್ ತೌಸಂಡ್ ಆಯಿತು. ಸೊ ಒಟ್ಟು ಅರೌಂಡ್ ಅರವತ್ತು ಸಾವಿರ ರೂಪಾಯಿ ಎರಡು ಸೇರಿ ಆಯಿತು.
ಸಮರ್ಥನ್ ಜುಟ್ಟಿಗೋಸ್ಕರ ನಮ್ಮ ಅಪ್ಪ ಅಮ್ಮ ಹಾಗೆ ಅಣ್ಣ ಅತ್ತಿಗೆ ಎಲ್ಲ ಸೇರಿ ನನಗೆ ಡೈಮಂಡ್ ನೋಸ್ ಪಿನ್ ಕೊಡಿಸಿದ್ರು. ಎಷ್ಟೋ ದಿವಸದಿಂದ ನನ್ನ ನೋಸ್ ಖಾಲಿ ಇದ್ದಿದ್ದು ನಮ್ಮಮ್ಮ ನೋಡಿ ಯಾವಾಗಲೂ ಬೈಯೋರು, ಏನಾದರೂ ತಗೋ ತಗೋ ಅಂತ. ಅದಕ್ಕೆ ಈ ಸತಿ ಡೈಮಂಡೇ ಕೊಡಿಸ್ತೀನಿ, ಹಾಕ್ಕೊಂಡೇ ಇರಬೇಕು, ಇದನ್ನು ಬಿಚ್ಚಲೇಬಾರ್ದು ಖಂಡಿತವಾಗ್ಲೂ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಒಪ್ಕೊಂಡೆ. ಡೈಮಂಡ್ ನೋ ನನಗೆ ನೋಸ್ ಪಿನ್ ಜೊತೆಗೇ ಪ್ರಶು ಡೈಮಂಡ್ ಇಯರಿಂಗ್ಸು ಕೂಡ ಕೊಡಿಸಿದ್ದು ತುಂಬಾ ಖುಷಿ ಆಯಿತು. ನಾನು ಆ್ಯಕ್ಚುಲಿ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು ತೊಗೋತೀನಿ ಅಂತ, ಈ ಥರ ಐಡಿಯಾನೂ ಇರಲಿಲ್ಲ. ಬಟ್ ಎಲ್ಲ ಒಂದೊಂದು ಸತಿ ಒದಗಿ ಬಂದು ಬಂದ್ಬಿಡುತ್ತಲ್ಲ, ಹಾಗೆ ಈ ಸತಿನೂ ಒದಗಿ ಬಂತು. ನಂಗೆ ತುಂಬ ಖುಷಿ ಆಯಿತು. ಹಾಗೆ ಮಲಬಾರಲ್ಲಿ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಲಕ್ಕಿಲಿ ನನ್ನ ಫ್ರೆಂಡ್ ಕೂಡ ಅಲ್ಲಿ ಶಾಪಿಂಗಿಗೆ ಬಂದಿದ್ದರಿಂದ ಅವ್ರ ಮಗಳು ಹಾಗೆ ನನ್ನ ಮಗ ಸೇರಿ ಫುಲ್ ಬ್ಯುಸಿಯಾಗಿ ಆಟ ಆಡೋದ್ರಲ್ಲೇ ಬ್ಯುಸಿ ಆಗೋದ್ರಿಂದ ನಮಗೆ ಸ್ವಲ್ಪ ನೋಡೋದಕ್ಕೆ ಟೈಮ್ ಸಿಕ್ತು. ಇಲ್ಲಾಂದರೆ ನಿಜವಾಗ್ಲೂ ಅವ್ನು ಒಂದೂ ನೋಡೋಕೆ ಬಿಡ್ತಿರ್ಲಿಲ್ಲ. ಆಗಲೇ ಫ್ರಸ್ಟ್ರೇಷನ್ ಶುರುವಾಗೋಗಿತ್ತು. ಪಾಪ ಅವಳು ಕಾಣಿಸ್ಕೊಂಡಿದ್ದಕ್ಕೆ ಇಬ್ಬರು ಚೆನ್ನಾಗಿ ಜಂಪ್ ಜಂಪ್ ಮಾಡಿ ಫುಲ್ ಆಟ ಆಡೋದಕ್ಕೆ ನಾನಂತೂ ನೆಮ್ಮದಿಯಾಗಿ ನೋಡಿದೆ. ಅವನಿಗೂ ಹೆವಿ ಟೈಮ್ ಪಾಸ್ ಆಗೋಯ್ತು ಈ ಗ್ಯಾಪಲ್ಲೇ. ಸೊ ಇಲ್ಲಿ ಮಲಬಾರಲ್ಲಿ ವೇಟ್ ಮಾಡ್ತಾ ಇದ್ದೀವಿ.
ಪ್ರಶು ಬಿಲ್ಲಿಂಗ್ ನಿಂತಿದ್ದಾರೆ. ನಾನು, ಅಮ್ಮ, ಸಮರ್ಥ ಕಾಯ್ತಾ ಇದೀವಿ. ಇಲ್ಲಿ ಬಿಲ್ಲಿಂಗ್ಗೆ ಸುಮಾರು ಹೊತ್ತು ಟೈಮ್ ತಗೊಳ್ಳೋದ್ರಿಂದ ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು. ಇವನಂತೂ ಒಳಗಡೆ ಎಲ್ಲ ಗಲಾಟೆನೂ ಶುರು ಮಾಡ್ಬಿಟ್ಟ. ಹಾಗಾಗಿ ಹೊರಗಡೆ ಒಂಚೂರು ಗಾಳಿಗೆ ಅಂತ ಬಂದ್ವಿ. ಮಲಬಾರ್ ಮಲಬಾರಲ್ಲಿ ಗಾಳಿ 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 ಎಲ್ಲಿ ಗಾಳಿ ಗಾಳಿ ಬೀಸುತ್ತೆ. ಹಾ ಹಾ
ಸ್ಪೆಷಲ್ ಮೆನ್ಷನ್, ಮಲಬಾರಲ್ಲಿ ಕವಿತಾ ಅನ್ನೋರು ನಮ್ಮ ಸಬ್ಸ್ಕ್ರೈಬರು ನಮ್ಮನ್ನ ನೋಡಿ ಮಾತಾಡ್ಸಿದ್ರು. Thank you Kavita ಅವರೇ. ಸೊ ನಾನು ಈ ಡೈಮಂಡ್ ರಿಂಗ್ ಇಯರ್ ರಿಂಗ್ನ ಸೆಲೆಕ್ಟ್ ಮಾಡಿದ್ದೆ. ಹಾಗೆ ಇದು ಒಂದು small diamond nose pin stud ಇದನ್ನು ಸೆಲೆಕ್ಟ್ ಮಾಡಿದೆ.
ನೋ ಸ್ಪಿನ್ ರಿಲ್ಯಾಕ್ಸ್ಕೊಂಬಿಡು. No problem.
Yeah. Okay, ten minutes
ಆಯ್ತಾ?
ಆಯಿತು. ಸೊ ಇದು ಡೈಮಂಡ್ ನೋಸ್ ಪಿನ್ನು ವೆಯ್ಟ್ ಮಾಡಿಸ್ಕೊತಾ ಇದ್ದೀನಿ. ಇಲ್ಲೇ ಹಾಕಿಸ್ಕೊಂಡ್ಬಿಡ್ತೀನಿ ಪರ್ಮನೆಂಟ್ ಆಗಿ, ಏನು ತೆಗಿಯೋ ಅಷ್ಟಿರಲ್ಲ. ಸೊ ಹಾಗಾಗಿ ನಾನು ನಾರ್ಮಲ್ ಆಗಿರೋ ತಗೊಳ್ಳೋಣ ಅಂದರೆ ಡೈಮಂಡ್ ನೋಸ್ ಪಿನ್ನೇ ಬಂದ್ಬಿಡ್ತು.
ಇನ್ನೇನು ಬಿಡೋ, ಬಂದಾಗ ಯಾಕೆ ಬೇಡ ಅನ್ಬೇಕು.
ಬಂದಾಗ ಯಾಕೆ ಲಕ್ಷ್ಮೀನ್ ಬೇಡ ಅನ್ನೋದು, ಬಾ ಅಮ್ಮ ಅನ್ನೋದು, ಬಾ ಬಾ ಅಂತ ಕರಿತೀವಿ, ಬಂದಾಗ ಬೇಡ ಅನ್ಬಾರ್ದು.
ಹಾಂ, ಅಷ್ಟೆ, ಕರೆಕ್ಟ್. ಆಯ್ತು, ಫುಲ್ ಸೆಟ್ ಆಯ್ತಲ್ಲ ಡೈಮಂಡ್ದು.
ಫುಲ್ ಸೆಟ್ ಆಯ್ತು ನೋಡು. ಇಯರ್ ರಿಂಗ್ ಆಯ್ತು, ಚೈನ್ ಆಯ್ತು, ನೋಸ್ ಪಿನ್ ಆಯ್ತು.
ಇನ್ನೇನು ರಿಂಗ್ ಒಂದಿದೆ.
ಗ್ರೇಟ್ಫುಲ್ ಗ್ರೇಟ್ಫುಲ್ ಅಷ್ಟೇ.
ರಿಂಗು ರಿಂಗ್ ಬೇಕಾ?
ರಿಂಗು ಆ್ಯಂಗಲ್ಲು ದೇವರು ಕೊಟ್ಟಾಗ ತಗೊಳ್ಳೋಣ.
ತಗೊಳ್ಳೋಣ.
ಈಗ
ರಿಂಗು ಕಟ್ಕೊಡ್ತಾಣ ಅನ್ನೋದು ಪ್ಲಾನ್ ಇತ್ತು. ಅದು ಡೈಮಂಡ್ ತಾಂಡಿದ್ದಾಳೆ ಅನ್ನೋ ಹೊತ್ತಿಗೆ.
ಆಯ್ತಾ?
ಈ ತಿರ್ಪ ಇರೋ ನೋಸ್ ಪಿನ್ ಹಾಕ್ಕೊಳ್ಳೋಕ್ಕಂತೂ ಬರಲ್ಲ, ಹಾಗಾಗಿ ಅಲ್ಲೇ ಮಲಬಾರಲ್ಲಿ ಆಚಾರಿ ಇದ್ದಿದ್ದರಿಂದ ನಾನು ಅಲ್ಲೇ ಹಾಕಿಸ್ಕೊಂಬಿಟ್ಟೆ, ಒಂದು ಸತಿ ತೆಗಿಯೋದು ಬೇಡ ಅಂತ. ಸೊ ನಂದು ಮೋಸ್ಟ್ಲಿ ಹೋಲ್ ಒಂದು ಸ್ವಲ್ಪ ಮುಚ್ಚೋಗಿದೆ ಅಂತ ಹೇಳ್ತಾಯಿದ್ರು, ಯಾಕೆಂದರೆ ತುಂಬ ಮನಸ್ಸೇ ಆಗೋಗಿತ್ತು, ನಾನು ಹಾಕ್ಕೊಂಡೇ ಇರಲಿಲ್ಲ. ಸೊ ಅವರು ಒಂದು ಸತಿ ಒಂದು ಸ್ವಲ್ಪ ಹೋಲ್ನ ಎನ್ಲಾರ್ಜ್ ಮಾಡಿಬಿಟ್ಟು ಹಾಕ್ತೀನಿ ಅಂತ ಬೇರೆದ್ರಲ್ಲಿ ಫಸ್ಟು ಟ್ರೈ ಮಾಡಿದ್ರು. ಸಖತ್ ಪೇನ್ ಅಂತೂ ಆಯಿತು. ನಾನು ಆ್ಯಕ್ಚುಲಿ ನೈನ್ತ್ ಸ್ಟ್ಯಾಂಡರ್ಡಲ್ಲೇ ನೋಸ್ ಪಿಯರ್ಸಿಂಗ್ ಮಾಡ್ಕೊಂಡಿದ್ದೆ, ಆವಾಗ ಇಟ್ಕೊಂಡಿದ್ದೆ. ಬಟ್ ಮಧ್ಯದಲ್ಲಿ ಅದು ಹೇಗೆ ಹುದ್ ಉದ್ರೋಯ್ತೋ ಗೊತ್ತಿಲ್ಲ. ಅದಾದಮೇಲಿಂದ ಬೇರೆದೇ ಟೆಂಪ್ರರಿ ಹಾಕೋತಾನೆ ಇದ್ದೆ. ಬಟ್ ಈ ಸತಿ ಅಂತೂ ಪರ್ಮನೆಂಟ್ ಫಿಕ್ಸ್ ಇದು.
ಅಲ್ಲ ಅಲ್ಲ, ಇದಲ್ಲ ಇದಲ್ಲ ನಂದು.
ಹ್ಞೂ, ಅದೇ.
ಇಷ್ಟೊಂದು ದೊಡ್ಡ ಅಂತ ನೋಡ್ತಾ
Special thanks to Malabar Kammanahalli team. ಅಲ್ಲಿ ಸರ್ವಿಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲನೂ ಪೇಷನ್ಸಿಂದ ತೋರಿಸಿದ್ರು. ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ್ಯಂಡ್ ನಮ್ಮ ಪ್ರೈಸ್ ರೇಂಜ್ ಸೆಲೆಕ್ಷನ್ ಏನಿದೆಯೋ ಅದು ಎಲ್ಲನೂ ನೀಟಾಗಿ ಅರ್ಥ ಮಾಡಿಸೋ ಥರ ತೋರಿಸಿ, ಹಾಗೆ ಅದಕ್ಕೆ ಸರ್ಟಿಫಿಕೇಟ್ ಪ್ರತಿಯೊಂದನ್ನು ನೀಟಾಗಿ ಹ್ಯಾಂಡ್ ಓವರ್ ಮಾಡಿದ್ರು. ಎರಡು ಮೂರು ಸತಿ ನೀವು ತೊಗೊಂಡಿರೋ ಪ್ರಾಡಕ್ಟ್ ಇದೆ ಅಂತಲೂ ಕ್ಲಾರಿಫೈ ಮಾಡಿದ್ರು. So thank you, thank you so much. ಹೀಗೆ ಸಮರ್ಥನ ನೆಪದಲ್ಲಿ ಇನ್ನೂ ನನಗೆ ಹೆಚ್ಚೆಚ್ಚು ಬರ್ತಾ ಇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನನಗಂತೂ ಸಖತ್ ಖುಷಿ ಆಗೋಯ್ತು. ನಾನು ಆ್ಯಕ್ಚುಲಿ ಲೈಫಲ್ಲಿ ಡೈಮಂಡ್ ತೊಗೊತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ. ಈಗ ಒಂದ್ರ ಮೇಲೊಂದು diamond necklace, diamond nose pin, diamond earrings ಬಂದಿದ್ದು ತುಂಬಾ ಖುಷಿ ಆಯಿತು. ಸೊ ಎಲ್ಲನೂ ರೆಡಿ ಆಗಿದೆ, ನಾವು ರೆಡಿ ಆಗಿದ್ದೀವಿ. ಜುಟ್ಟು ಬಿಡಿಸೋದು ಒಂದೇ ಬಾಕಿ ಇದೆ. ನೆಕ್ಸ್ಟ್ ವ್ಲಾಗಲ್ಲಿ ಜುಟ್ಟು ಬಿಡಿಸೋ ವಿಡಿಯೋ ಬಂದೇ ಬರುತ್ತೆ. ನಾವು ಕೆನಡಾಯಿಂದ ಬಂದಿರೋ ಒಂದು ಮುಖ್ಯ ಕೆಲಸನೇ ಸಮರ್ಥನ್ ಜುಟ್ಟು ಬಿಡಿಸೋದು. ಜುಟ್ಟು ಬಿಡಿಸೋವರೆಗೂ ಅಯ್ಯಪ್ಪ ಕಷ್ಟ, ಈ ಜುಟ್ಟು ಹೆಂಗಪ್ಪ ಕಟ್ಟೋದು, ಅವ್ನು ಬೇರೆ ಅಳ್ತಾನೆ ಅಂತೆಲ್ಲ ಅನ್ನಿಸ್ತಾ ಇರುತ್ತೆ. ಬಟ್ ಜುಟ್ಟು ಬಿಡಿಸಿದ್ಮೇಲೆ ಆ ಜುಟ್ಟೇ ಇದ್ದಿದ್ರೆ ಚೆನ್ನಾಗಿತ್ತಲ್ಲ, ಅದು ಫುಲ್ ಮುಖನೇ ಚೇಂಜ್ ಆಗೋಗುತ್ತೆ. ಆ ಸಮರ್ಥನಂತೂ ಗ್ಯಾರಂಟಿ ಮಿಸ್ ಮಾಡ್ಕೋತೀವಿ, ಅದೇನೋ ನಿಜ ಕ್ಷಣಗಣನೆ. ಬಟ್ ಬಂದಿದ್ದ ಮೇನ್ ಕೆಲಸ ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಿ ಆಗ್ಬಿಟ್ರೆ ಅಷ್ಟೇ ಸಾಕು. ಏಕೆಂದರೆ ತಿರುಪತಿಯಲ್ಲಿ ಮಳೆ ಬೇರೆ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಹೋದಾಗಂತೂ ಏನೂ ತೊಂದರೆ ಇಲ್ದಲೆ ನಿರ್ವಿಘ್ನವಾಗಿ ನಡೀಲಿ ಅಂತ ಅಷ್ಟೇ ನಾವು ದೇವರಲ್ಲಿ ಕೇಳ್ಕೊತಾ ಇರೋದು. ಇದಂತೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಯಿತು. ಬಟ್ ಇದೊಂದು ಒಳ್ಳೆ ಸ್ಟಾರ್ಟ್ ಅಂತ ಮನ್ಸಿಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಏಕೆಂದರೆ ಒಂದು ಹೊಸ ವಸ್ತು, ಅದು ಆಭರಣ ಬರೋದು ತುಂಬ ಒಳ್ಳೆ ಪಾಸಿಟಿವ್ ಸೈನ್ಸು. ಹಾಗಾಗಿ ಎಲ್ಲನೂ ಚೆನ್ನಾಗಾಗತ್ತೆ ಅಂತ ನಮಗೂ ತುಂಬ ಕಾನ್ಫಿಡೆನ್ಸ್ ಇದೆ. ಹಾಗೆಯೇ ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಾಗ್ಬಿಟ್ರೆ ಅಷ್ಟೇ ಸಾಕು. ಸೊ ನೋಸ್ ಪಿನ್ ಹಾಕ್ಕೊಂಡ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಗಟ್ಟಿಯಾಗಿ ಕೂಡ ಹಾಕಿದ್ದಾರೆ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾವೆಲ್ಲರೂ ನಿಮ್ಮನ್ನ ನೆಕ್ಸ್ಟ್ ಜುಟ್ಟಿನ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನೀವೆಲ್ಲರೂ take care. Thank you, bye.